ಸಿಎಂ ಸಿದ್ದುನ ಸಿಲುಕಿಸಲು ಅವರ ಕೈವಾಡ, ದೋಸ್ತಿ ಭಯಾನಕ ರಹಸ್ಯ ಬಟಾಬೈಲು. ಮುಡಾ ಹಿಂದಿನ ಕರ್ಮಕಾಂಡ ಇದೇನಾ? ಒಬ್ಬರ ಕೈವಾಡ. ಆ ಒಬ್ಬರ ಕೈವಾಡ ಮತ್ತು ಸ್ವಹಿತಾಸಕ್ತಿಯಿಂದಾಗಿನೇ ಸಿಎಂ siddaramaiah ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗ್ತಾ, ಅವರೊಬ್ಬರ ಒತ್ತಡದಿಂದಾಗಿನೇ cm siddaramaiah ಕಾನೂನು ಸಂಕಷ್ಟ ಎದುರಿಸುವಂತೆ ಮಾಡ್ತಾ, ಅವರೊಬ್ಬರ ರಾಜಕೀಯ ಸೇಡಿನಿಂದಾಗಿನೇ cm siddaramaiah ಅವರ ವಿರುದ್ಧ ಮುಡಾ ಆರೋಪ ಕೇಳಿ ಬಂತ. ಹಾಗಾದ್ರೆ ಯಾರವರು? ಏನದು ಕಮಲದಳ ದೋಸ್ತಿ ಹಿಂದಿನ ಭಯಾನಕ ರಹಸ್ಯ? ಮುಡಾ ಪ್ರಕರಣದ ಹಿಂದಿನ ಅಸಲಿ ಕರ್ಮಕಾಂಡ ಇದೇನಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮುಡಾ ಪ್ರಕರಣ, ಇದರಲ್ಲಿ ಸಿಎಂ siddaramaiah ಪಾತ್ರ ಏನೇನೂ ಇಲ್ಲ. ಯಾಕಂದ್ರೆ ಸಿಎಂ ಪತ್ನಿ ಅವರ ಜಮೀನನ್ನ ವಶಕ್ಕೆ ಪಡೆದಿದ್ದ ಮುಡಾ ಅಧಿಕಾರಿಗಳು ಅದಕ್ಕೆ ಬದಲಾಗಿ ಅವರಿಗೆ ಹದಿನಾಲ್ಕು ಸೈಟುಗಳನ್ನ ಹಂಚಿದ್ರು. ಹೀಗೆ ಸೈಟುಗಳನ್ನ ಹಂಚುವಾಗ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದು bjp ಸರ್ಕಾರ, ಜೊತೆಗೆ ಮುಡಾ ಕಮಿಟಿಯಲ್ಲಿ bjp ಮತ್ತು ಜೆಡಿಎಸ್ ನಾಯಕರೇ ಇದ್ರು. ಅಂದ್ರೆ bjp ಸರ್ಕಾರ ಇದ್ದಾಗಲೇ ಸೈಟುಗಳನ್ನ siddaramaiah ಪತ್ನಿಗೆ ಹಂಚಿ ಈಗ siddaramaiah ಪ್ರಭಾವ ಬೀರಿದ್ದಾರೆ ಅಂತ ಹೇಳೋದಕ್ಕೆ ಕಾರಣ ಏನು? ಇದನ್ನ ಪಕ್ಕಕ್ಕಿಟ್ಟು ನೋಡಿದ್ರು ಸಿಎಂ siddaramaiah ಅಥವಾ ಅವರ ಪತ್ನಿ ಪಾರ್ವತಿ ಅವರಾಗ್ಲಿ ತಮಗೆ ಇಂಥ ಕಡೆಯ ಸೈಟುಗಳನ್ನ ಕೊಡಿ ಅಂತ ಕೇಳಿಲ್ಲ. ಹಾಗೆ ಕೇಳಿದ್ರೆ ಅಥವಾ ಯಾರ ಮೇಲಾದ್ರೂ ಒತ್ತಡ ಹಾಕಿದ್ರೆ ಅದಕ್ಕೆ ಸಾಕ್ಷಿ ಬೇಕಲ್ವಾ? ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಆಗ congress ಸರ್ಕಾರ ಅಧಿಕಾರದಲ್ಲಿರ್ಲಿಲ್ಲ, siddaramaiah ಕೂಡ ಅಧಿಕಾರದಲ್ಲಿರ್ಲಿಲ್ಲ. ಹಾಗಾದ್ರೆ ಕುಮಾರಸ್ವಾಮಿ ಮತ್ತು ಜೆಡಿಎಸ್ ನಾಯಕರು ಕೂಡ ಈ ಹಿಂದೆ ಮುಡಾದಿಂದ ಸೈಟುಗಳನ್ನ ಪಡೆದಿದ್ದಾರೆ. ಹಾಗಾದ್ರೆ ಅವರು ಕೂಡ ಪ್ರಭಾವ ಬೀರಿನೇ ಸೈಟುಗಳನ್ನ ಪಡೆದುಕೊಂಡಿದ್ದಾರಾ? ಇಂಥ ತಲೆಬುಡ ಇಲ್ಲದ ಆರೋಪಗಳಿಗೆ ತಲೆ ಕೆಡಿಸಿಕೊಂಡು ರಾಜ್ಯಪಾಲರು siddaramaiah ಸಿಎಂ ಅನ್ನೋ ಒಂದೇ ಕಾರಣಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಎಷ್ಟು ಸರಿ? ಇನ್ನ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಮೇಲೆ ಗಣಿ ಅಕ್ರಮಕ್ಕೆ ಸಂಬಂಧಿಸಿದಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ಲೋಕಾಯುಕ್ತ ಅಧಿಕಾರಿಗಳು ರಾಜ್ಯಪಾಲರಿಗೆ ಪತ್ರ ಬರೆದಿದ್ರು. ಅದನ್ನ ರಾಜ್ಯಪಾಲರು ಅದ್ಯಾಕೆ ಸೀರಿಯಸ್ ಆಗಿ ತಗೊಂಡಿಲ್ಲ? ಕಳೆದ ಹತ್ತು ತಿಂಗಳಿಂದ ಪ್ರಾಸಿಕ್ಯೂಷನ್ಗೆ ಯಾಕೆ ಅನುಮತಿ ಕೊಟ್ಟಿಲ್ಲ? ರಾಜ್ಯಪಾಲರು ಎನ್ಡಿಎ ನಾಯಕರಿಗೊಂದು ನ್ಯಾಯ, ಎನ್ಡಿಎತರ ಪಕ್ಷಗಳ ನಾಯಕರಿಗೊಂದು ನ್ಯಾಯ ಕೊಟ್ಟು ಪಕ್ಷಪಾತ ತೋರಿಸುತ್ತಿದ್ದಾರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಸಿದ್ದು ಪ್ರಕರಣವನ್ನ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋದ್ರ ಹಿಂದೆ ರಾಜಕೀಯ ದುರುದ್ದೇಶ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಅವರೊಬ್ಬರ ಒತ್ತಡದಿಂದ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್. ಹೌದು ವೀಕ್ಷಕರೇ, ಅವರೊಬ್ಬರ ಒತ್ತಡದಿಂದಾಗಿನೇ ಸಿಎಂ siddaramaiah ವಿರುದ್ಧ ಕೇಳಿ ಬಂದಿರೋ ಮುಡಾ ಪ್ರಕರಣವನ್ನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ ಯಾರವರು ಅಂದ್ರ ಅವರು ಬೇರೆ ಯಾರು ಅಲ್ಲ, ಕೇಂದ್ರ ಸಚಿವ hd kumaraswamy. ಸಿಎಂ siddaramaiah ಕಾರಣದಿಂದಾಗಿನೇ ರಾಜ್ಯದಲ್ಲಿ congress ಜೊತೆಗಿನ ಜೆಡಿಎಸ್ ಸಂಬಂಧ ಹಾಳಾಗಿದೆ. siddaramaiah ಕಾರಣದಿಂದಾಗಿನೇ ಎರಡ್ ಸಾವಿರದ ಹದಿನೆಂಟರ congress ಜೆಡಿಎಸ್ ದೋಸ್ತಿ ಸರ್ಕಾರ ಪತನವಾಗಿದೆ. ಐದು ವರ್ಷ ಸಿಎಂ ಆಗ್ಬೇಕಾಗಿದ್ದ ಕುಮಾರಸ್ವಾಮಿ ಒಂದೇ ವರ್ಷಕ್ಕೆ ಸಿಎಂ ಕುರ್ಚಿಯಿಂದ ಕೆಳಗಿಳಿಯಬೇಕಾಯ್ತು. siddaramaiah ರಾಜ್ಯ ರಾಜಕಾರಣದಲ್ಲಿ ಸ್ಟ್ರಾಂಗ್ ಆದಷ್ಟು ದಿನ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಭವಿಷ್ಯವಿಲ್ಲ ಅನ್ನೋ ಮಾತುಗಳು ಜೆಡಿಎಸ್ ಪಾಳೆಯದಲ್ಲೇ ಕೇಳಿ ಬರ್ತಿವೆ. ಹೀಗಾಗಿ siddaramaiah ಹಣಿಯೋದಕ್ಕೆ ಕೇಂದ್ರ ಸಚಿವ hd kumaraswamy ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಎನ್ನಲಾಗ್ತಿದೆ. ಮುಡಾ ಪ್ರಕರಣವನ್ನ ಕೆದಕಿ ದಾಖಲೆಗಳ ಅಸ್ತ್ರಗಳನ್ನ bjp ಗೆ ಕೊಟ್ಟಿದ್ದೆ ಕುಮಾರಸ್ವಾಮಿ ಅನ್ನೋ ಮಾತುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿವೆ. ಕೆಲ bjp ಮೂಲಗಳ ಪ್ರಕಾರ ಮುಡಾ ಪ್ರಕರಣದಲ್ಲಿ siddaramaiah ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ hdk ಮತ್ತು ಎಚ್ ಡಿ ದೇವೇಗೌಡರು ಕೇಂದ್ರ ಗೃಹ ಸಚಿವ ಅಮಿತ್ sha ಅವರ ಮೇಲೆ ನಿರಂತರವಾಗಿ ಒತ್ತಡ ಹಾಕುತ್ತಿದ್ರಂತೆ.
ಅದರ ಆಧಾರದ ಮೇಲೆನೆ ರಾಜ್ಯಪಾಲರು siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಇನ್ನ ಕುಮಾರಸ್ವಾಮಿ ಕೆರಳೋದಕ್ಕೆ ಮತ್ತೊಂದು ಕಾರಣ ಕೂಡ ಇದೆ ಎನ್ನಲಾಗ್ತಿದೆ. ಅದೇನಂದ್ರೆ, ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ ತಮ್ಮಿಂದ ತೆರವಾದ ಕ್ಷೇತ್ರದಿಂದ ತಮ್ಮ ಪುತ್ರ ನಿಖಿಲ್ ರನ್ನ ಅಖಾಡಕ್ಕಿಳಿಸಿ ಗೆಲ್ಲಿಸಿಕೊಳ್ಳಬೇಕು ಅನ್ನೋದು ಕುಮಾರಸ್ವಾಮಿಯವರ ಅಸಲಿ ಪ್ಲಾನ್. ಆದ್ರೆ ಈ ಪ್ಲಾನ್ಗೆ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಕಂಟಕವಾಗಿ ಪರಿಣಮಿಸಿದ್ದಾರೆ. ಇತ್ತ bjp ಹೈಕಮಾಂಡ್ ಮೂಲಕ ಸಿಪಿ ಯೋಗೇಶ್ವರ್ ಅವರ ಬಾಯನ್ನ ಮುಚ್ಚಿಸಬಹುದು ಅಂತೇಳಿ ಕುಮಾರಸ್ವಾಮಿ ಭಾವಿಸಿದ್ರು. ಆದ್ರೆ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ಸಿಪಿ ಯೋಗೇಶ್ವರ್ಗೆ congress ಗಾಳ ಹಾಕಿದ್ದು ಕುಮಾರಸ್ವಾಮಿ ನಿಖಿಲ್ ರನ್ನ ಗೆಲ್ಲಿಸಿಕೊಳ್ಳೋ ಕನಸಿಗೆ ಕೊಳ್ಳಿ ಇಟ್ಟಿದೆ. ಸಿಪಿ ಯೋಗೇಶ್ವರ್ ಅವರಿಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ bjp ಯಿಂದ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಸಿಪಿ ಯೋಗೇಶ್ವರ್ bjp ಗೆ ಗುಡ್ ಬೈ ಹೇಳಿ congress ಸೇರಿ ಚನ್ನಪಟ್ಟಣದಿಂದ ಅಖಾಡಕ್ಕಿಳಿಯೋದು ಗ್ಯಾರಂಟಿ. congress ನಿಂದ ಸಿಪಿ ಯೋಗೇಶ್ವರ್ ಗೆದ್ದು ಬಂದ್ರೆ ಅವರಿಗೆ ಸಚಿವ ಸ್ಥಾನದ ಆಫರ್ ಅನ್ನು ಕೂಡ congress ಕೊಟ್ಟಿದೆ ಎನ್ನಲಾಗ್ತಿದೆ. ಆಧುನಿಕ ಭಗೀರಥ ಅನ್ನೋ ಬಿರುದು ಪಡೆದಿರೋ ಸಿಪಿ ಯೋಗೇಶ್ವರ್ ಚನ್ನಪಟ್ಟಣದಲ್ಲಿ congress ನಿಂದ ಅಖಾಡಕ್ಕಿಳಿದ್ರೆ ನಿಖಿಲ್ ಸೋಲೋದು ಗ್ಯಾರಂಟಿ ಅನ್ನೋದು ಕುಮಾರಸ್ವಾಮಿ ಅವರ ಆತಂಕಕ್ಕೆ ಅಸಲಿ ಕಾರಣ. congress ನ ಈ ಪ್ಲಾನ್ ಸಕ್ಸಸ್ ಆಗಿದ್ದೇ ಆದ್ರೆ ರಾಮನಗರ ಜಿಲ್ಲೆಯ ಮೇಲೆ ಕುಮಾರಸ್ವಾಮಿ ಹಿಡಿತ ಕೈತಪ್ಪುತ್ತೆ, ಅಲ್ಲಿ ಡಿಕೆಶಿ ಪ್ರಭಾವ ಹೆಚ್ಚಾಗುತ್ತೆ. ಈಗ ರಾಮನಗರಕ್ಕೆ ಎಂಟ್ರಿ ಕೊಟ್ಟಿರೋ ಡಿಕೆಶಿ ಆನಂತರ ಮೈಸೂರು ಹಾಸನಕ್ಕೂ ಕಾಲಿಡಲಿದ್ದಾರೆ. ತಾವು ಕಟ್ಟಿಕೊಂಡಿದ್ದ ಒಕ್ಕಲಿಗರ ಭದ್ರಕೋಟೆ ಡಿಕೆಶಿ ಪಾಲಾಗುತ್ತೆ ಅನ್ನೋ ಆತಂಕವು ಕುಮಾರಸ್ವಾಮಿ ಅವರನ್ನ ಕಾಡ್ತಿದೆ. ಹೀಗಾಗಿ ಆಧಾರರಹಿತ ಮೂಡ ಪ್ರಕರಣದಲ್ಲಿ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಂದ ಅನುಮತಿ ಕೊಡಿಸಿದ್ರೆ siddaramaiah ಸಿಎಂ ಕುರ್ಚಿಯಿಂದ ಕೆಳಗಿಳಿಯುತ್ತಾರೆ. ಆನಂತರ ಡಿಕೆಶಿ ಸಿಎಂ ಆಗ್ತಾರೆ. ಆಗ ಡಿಕೆಶಿ ಮೇಲಿರೋ ಅಕ್ರಮ ಆಸ್ತಿ ಪ್ರಕರಣಗಳನ್ನ ಕೆದಕಿ ತೆಗೆದ್ರೆ ಡಿಕೆಶಿ ಮತ್ತೆ ಜೈಲು ಪಾಲಾಗ್ತಾರೆ. ಅಂದ್ರೆ ಡಿಕೆಶಿ ಇಮೇಜ್ ಡ್ಯಾಮೇಜ್ ಆದ್ರೆ ಹಳೆ ಮೈಸೂರು ಭಾಗದಲ್ಲಿ ನಾನೇ ಸಾರ್ವಭೌಮ, ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕನಾಗಬಹುದು. siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿಸಿದ್ರೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡೆದಂತಾಗುತ್ತೆ ಅಂತೇಳಿ hdk ಬಿಗ್ ಪ್ಲಾನ್ ಮಾಡಿದ್ದಾರೆ ಅನ್ನೋ ಮಾತುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿವೆ. ಹಾಗಾದ್ರೆ ಕೇಂದ್ರ ಸಚಿವ hd kumaraswamy ಅವರ ಈ ಪ್ಲಾನ್ ನಿಜಕ್ಕೂ ವರ್ಕೌಟ್ ಆಗುತ್ತಾ? ಸಿದ್ದು ವಿರುದ್ಧ ಕೇಳಿ ಬಂದಿರೋ ಕಾನೂನು ಅಸ್ತ್ರಗಳನ್ನ congress ಅದೇಗೆ ಮೆಟ್ಟಿ ನಿಲ್ಲುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.